ಡಬಲ್ ಲೈನ್ ಬಂದ ಸರ್.
ಡಬಲ್ ಲೈನ್ ಬಂದಿದೆ.
ನಡುವೆ ಡ್ರಿಪ್ ರೀ, ಡಬಲ್ ಲೈನ್ ರೀ.
ಹಂಗಾಗಿ ಬೀಜ ಡಬಲ್ ಲೈನ್ ಬೀಜ 3 ಫೀಟ್ ಆಗಲ್ಲ, ಡಬಲ್ ಲೈನ್ ಐತೆ, ಹಂಗಾಗಿ ಬೀಜ ಜಾಸ್ತಿ ಹೋಗಿದೆ.
ಮತ್ ಸಾಲಿನ ಸಾಲ 3 ಫೀಟ್ ಆಗಲ್ಲ ಐತ್ರಿ. ಡಬಲ್ ಲೈನ್ ಸರ್. ಹ್ಮ್ ಹ್ಮ್ ಸರ್. ಹಂಗಾಗಿ ಬೀಜ
ಹೋದ್ ಸಲ 3 ಕೆಜಿ ಊರಿದೆ ಸರ್, ಈ ಸಲ 2 ಕೆಜಿ ಜಾಸ್ತಿ ಹೋಗಿದೆ.
2 ಕೆಜಿ
ಡ್ರಿಪ್ ಮಾಡೋದ್ರಿಂದ ಡಬಲ್ ಲೈನ್ ಮಾಡೋದ್ರಿಂದ ಜಾಸ್ತಿ ಹೋಗಿದೆ. ನೀರು ಬಹಳ ಬೇಕಾಗಿಲ್ಲ ಸರ್ ಡ್ರಿಪ್ ಮಾಡೋದ್ರಿಂದ.
ಡ್ರಿಪ್ಗೆ ಹ್ಮ್ ರೀ.
ಇದು ಇಳುವರಿ ಚೆನ್ನಾಗಿ ಬರ್ತದೆ. ಡ್ರಿಪ್ ಮಾಡೋದ್ರಿಂದ ಇಳುವರಿ ಚೆನ್ನಾಗಿ ಬರ್ತದೆ.
ಸರ್, ಇದನ್ನೆಲ್ಲ ಹೋದ್ ಸರ ಮಾಡಿದ್ರ ಅಥವಾ
ಹೋದ್ ಸಲ ಮಾಡಿಲ್ಲ ಸರ್, ಈ ಸಲ ಫಸ್ಟ್ ಮಾಡಿದ್ವಿ. ಹೋದ್ ಸಲ ಇದು ನೀರಾವರಿ ಮಾಡಿದ್ವಿ, ಈ ಸಲ ಡ್ರಿಪ್ ಹಾಕಿ ಮಾಡಿದ್ವಿ.
ಹ್ಮ್ ಹ್ಮ್ ರೀ. ಹೋದ್ ಸರ್ ನೀರಾವರಿಗೆ ಎಷ್ಟು ಬಂದಿತ್ತು ಸರ್?
ಎಕರೆಗೆ 8 ಟನ್ ಬಂತು ಸರ್ ಅದು.
8 ಟನ್ ರೀ.
ಎಕರೆಗೆ 8 ಟನ್ ಬಂತು. ಈ ಸಲ ಡಬಲ್ ಮಾಡಿದ್ವಿ, ನೋಡೋಣ ಅಂತ.
8 ಟನ್.
11 ಕೆಜಿ ಬೀಜಕ್ಕೆ 26 ಟನ್ ಕೊಟ್ಟರು.
ನಾವೇ ಪರ್ಚೇಸ್ ಮಾಡಿದ್ವಿ.
26 ಟನ್ ಸರ್.
11 ಕೆಜಿ ಬೀಜ ಇವರೇ ಕೊಟ್ಟಿದ್ರು ಬೀಜ.
ಹ್ಮ್ ಹ್ಮ್
ನಾವೇ ಪರ್ಚೇಸ್ ಮಾಡಿದ್ವಿ.
ಪರ್ಚೇಸ್ ಮಾಡ್ಯಾರ, ಇವರೇ ಪರ್ಚೇಸ್ ಮಾಡ್ಯಾರ
ಹ್ಮ್
ಅದು ಮಿತಾಸ್ ಕಂಪ್ನಿದು ಹಾಕಿದ್ದೇವೆ.
ಅವರು. ಮಿತಾಸ್ ಕಂಪ್ನಿ ಸರ್ ಅದು, ಅಂದ್ರೆ ವಿಂಡಾಸ್ ಅಲ್ಲ, ಮಿತಾಸ್ ಅದು, ಮಿತಾಸ್.
ಹ್ಮ್ ಮಿತಾಸ್. ಹ್ಮ್ ಹ್ಮ್
ಅವರು ಬೀಜ ನಗದಿ ತಂದು ಊರಿದ್ರು, ಇವರೇ ಪರ್ಚೇಸ್
11 ಕೆಜಿ ಬೀಜಕ್ಕೆ 26 ಟನ್ ನಾವೇ ಪರ್ಚೇಸ್ ಮಾಡಿದ್ವಿ.
ಓ, 26 ಟನ್ ಸರ್.
ಮಾಡಿದ್ರು. 11 ಕೆಜಿ
ಹೆಂಗ ಕೆಜಿ ಆಗಿದೆ? ಹೆಂಗ?
ಅದು 22 ರೂಪಾಯಿ ಖರೀದಿ ಮಾಡಿದ್ರು, 5 ಲಕ್ಷ ರೂಪಾಯಿ ಆಗೈತೆ. 5,70,000 ಚಿಲ್ಲರೆ, 72,000 ಆಗೈತೆ.
5 ಲಕ್ಷ 70.
72,000.
72,000.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸರಣಿ ವಿಡಿಯೋಗಳನ್ನು ಕೊಡ್ತೀನಿ ಅಂತಲೇ ಹೇಳ್ತಿದ್ದೆ. ಆ ಸರಣಿ ವಿಡಿಯೋಗಳು ಅವು ಯಾವ ಮೆಕ್ಕೆಜೋಳ ಬೆಳೆಗಳನ್ನ ಇವತ್ತೊಂದು ವಿಶೇಷವಾಗಿ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಸಾಲಿಂದ ಸಾಲು ಅಂತರ ನೋಡ್ರಿ, ಸಾಲಿಂದ ಸಾಲು ಎಷ್ಟೈತಿ ನೋಡ್ರಿ, 3 ಫೀಟ್ ಸಾಲಿನ ಸಾಲು ಐತ್ರಿ. ಮತ್ತೆ ಗಿಡದಿಂದ ಗಿಡ ರೀ. ಇದು ಕಾಮನ್ ಮೆಕ್ಕೆಜೋಳ ಅಲ್ರಿ, ಸ್ವೀಟ್ ಕಾರ್ನ್ ಮೆಕ್ಕೆಜೋಳ ರೀ. ಇನ್ನೊಂದ್ಸರಿ ಹೇಳ್ತೀನಿ ರೀ, ನಿಮ್ಗೆ ಸಾಕಷ್ಟು ಬೇರೆ ಹೇಳಿದ್ದೆ. ಪಾಪ್ಕಾರ್ನ್ ಹೇಳೀನಿ, ಕಾಮನ್ ಮೆಕ್ಕೆಜೋಳ ಹೇಳೀನಿ. ಇಲ್ಲಿ ಸ್ವೀಟ್ ಕಾರ್ನ್ ಅನ್ನು ಸಾಲಿನ ಸಾಲು 3 ಫೀಟ್, ಗಿಡದ ಗಿಡಕ್ಕೆ ಅರ್ಧ ಫೀಟ್ ಅಥವಾ 1 ಫೀಟ್ನೊಳಗೆ ಇಟ್ಕೊಂಡಾರ. ಆಮೇಲೆ ಇದನ್ನ ನೀರು ಫ್ಲಡ್ ಅಲ್ಲ, ಡ್ರಿಪ್ ಮುಖಾಂತರ ನೀರು ಹರಿಸ್ತಾಕತ್ತಾರ. ಈ ಇಳುವರಿ ಯಾವ ತರ ಬರುತ್ತಾ ಅಂತೇಳಿ ಈ ಬೆಳೆದಂತ ರೈತರು, ಈ ಮೆಕ್ಕೆಜೋಳ ಬೆಳೆದಂತ ರೈತರ ಜೊತೆಗೆ ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಶಿವಣ್ಣ ಅಂತ.
ಶಿವಣ್ಣ. ಶಿವಣ್ಣರ ನಿಮ್ದು ಯಾವ ಊರು?
ನಮ್ಮದು ಗಬ್ಬೂರು ಸರ್.
ಗಬ್ಬೂರ್ ರೀ. ಸರ್ ಇದೇನೋ ಮೆಕ್ಕೆಜೋಳ ಏನೋ ಒಂದು ವಿಶೇಷ ಮಾಡ್ರಲ್ಲ, ಹೇಳ್ರಿ.
ಇದು ಇಳುವರಿ ಚೆನ್ನಾಗಿ ಬರುತ್ತೆ ಸರ್, ಅದಕ್ಕೆ ಮಾಡಿದ್ವಿ.
ಯಾವ ತರ ಸರ್ ಹೇಳ್ರಿ ಇದು?
ಇದು ಡ್ರಿಪ್ ಕೇಸ್ ಏನು ಮಾಡಿ 3 ಫೀಟ್ ಆಗಲ್ಲ,
3 ಫೀಟ್ ಆಗಲ್ಲ ರೀ.
3 ಫೀಟ್ ಆಗಲ್ಲ, ಗಿಡದಿಂದ ಗಿಡಕ್ಕೆ 1 ಫೀಟ್ ಮಾಡಿದ್ವಿ.
ಹ್ಞೂ ರೀ. ಗಿಡದ ಗಿಡ 1 ಫೀಟ್ ನೋಡ್ರಿ, ಅದು ಎಷ್ಟು ಸಮೀಪ ಸಮೀಪ ಅದ ಸರ್.
ಅದೇ 1 ಫೀಟ್.
ಆಮೇಲೆ ಇದು ಬೆಳೆ ಯಾವ್ದು ಸರ್?
ಇದು sweet corn, sweet corn
Sweet corn sir. Sweet corn ಈ ಎಲ್ಲರೂ ಒಂಥರ ಬೆಳೆದ್ರ, ನೀವು ಒಂಥರ ಬೆಳೆದ್ರಲ್ಲ, ಯಾಕೆ?
ಇದಕ್ಕೆ ನೀರು ಭಾಳ ಬೇಕಾಗಿಲ್ಲ ಸರ್ ಡ್ರಿಪ್ ಮಾಡೋದ್ರಿಂದ.
ಡ್ರಿಪ್ಗೆ ಹ್ಞೂ ರೀ.
ಇದು ಇಳುವರಿ ಚೆನ್ನಾಗಿ ಬರ್ತದೆ. ಡ್ರಿಪ್ ಮಾಡೋದ್ರಿಂದ ಇಳುವರಿ ಚೆನ್ನಾಗಿ ಬರ್ತದೆ.
ಸರ್ ಇದನ್ನೆಲ್ಲ ಹೋದ್ ಸರ ಮಾಡಿದ್ರ ಅಥವಾ
ಹೋದ್ ಸಲ ಮಾಡಿಲ್ಲ ಸರ್, ಈ ಸಲ ಫಸ್ಟ್ ಮಾಡಿದ್ವಿ. ಹೋದ್ ಸಲ ಇದು ನೀರಾವರಿ ಮಾಡಿದ್ವಿ, ಈ ಸಲ ಡ್ರಿಪ್ ಹಾಕಿ ಮಾಡಿದ್ವಿ.
ಹ್ಞೂ ರೀ. ಹೋದ್ ಸರ್ ನೀರಾವರಿಗೆ ಎಷ್ಟು ಬಂದಿತ್ತು ಸರ್?
ಎಕರೆಗೆ 8 ಟನ್ ಬಂತು ಸರ್ ಅದು.
8 ಟನ್ ರೀ.
ಎಕರೆಗೆ 8 ಟನ್ ಬಂತು. ಈ ಸಲ ಡಬಲ್ ಮಾಡಿದ್ವಿ, ನೋಡೋಣ ಅಂತ.
8 ಟನ್.
ಡ್ರಿಪ್ ಹಾಕಿ ಡಬಲ್ ಲೈನ್ ಮಾಡಿದ್ವಿ.
ಹ್ಮ್
ಹೋದ್ ಸಲ ಸಿಂಗಲ್ ಲೈನ್ ಇತ್ತು.
ಅದನ್ನು ಡ್ರಿಪ್ನಲ್ಲೇ ಬೆಳೆಸಿರಿ?
ಇಲ್ಲ ಇಲ್ಲ ಇಲ್ಲ, ನೀರಾವರಿ ಪ್ಲಾಟ ಬೆಳೆಸಿ ಸರ್.
ಅದನ್ನ ಪ್ಲಡ್ನೇ ಬೆಳೆಸಿದ್ರಿ. ಹ್ಮ್ ಇದನ್ನ
ಈ ಸಲ ನೋಡೋಣ ಅಂತ ಡ್ರಿಪ್ ಹಾಕಿದ್ವಿ.
ಸರ್ ಇದು ಒಳ್ಳೆ ಬೆಳೆ ಬಂದತ್ರಿ ನೋಡ್ರಿ, ಎಲ್ಲ ಹೈಟ್ ಐತ್ರಿ, ಎಲ್ಲ ಐತಿ ಸರ್.
ಇದು ಅದೇ ಅದೇ ಚೆನ್ನಾಗಿ ಬಂದದ, ಚೆನ್ನಾಗಿ ಬಂದ.
ಸರ್ ಇದನ್ನ 1 ಎಕರೆಗೆ ಎಷ್ಟು ಕೆಜಿ ಬೀಜ ಇಟ್ರಿ?
ಇದು 1.5 ಎಕರೆ ಐತೆ ಸರ್, 5 ಕೆಜಿ ಬೀಜ ಹೋಗಿದ್ದಾವೆ.
1.5 ಎಕರೆಗೆ 5 ಕೆಜಿ ಸರ್.
5 ಕೆಜಿ ಬೀಜ,
ಉಳ್ದರೆಲ್ಲ 1 ಎಕರೆಗೆ 3 ಕೆಜಿ, 2 ಕೆಜಿ.
3 ಕೆಜಿ 2 ಕೆಜಿ ಹೊಡೆದಾರೆ. ನಾವು ಡ್ರಿಪ್ ಮಾಡಿದ್ವಿ ಸರ್, ಇದು ಡಬಲ್ ಲೈನ್ ಬಂದಿದೆ, ಡಬಲ್ ಲೈನ್ ಬಂದಿದೆ.
ಡಬಲ್ ಲೈನ್ ಬಂದ ಸರ್. ಹ್ಮ್ ಹ್ಮ್ ಸರ್ ನಡುವೆ ಡ್ರಿಪ್ ರೀ, ಡಬಲ್ ಲೈನ್ ರೀ, ಮತ್ತು ಸಾಲಿನ ಸಾಲ 3 ಫೀಟ್ ಆಗಲ ಐತ್ರಿ.
ಹಂಗಾಗಿ ಬೀಜ ಡಬಲ್ ಲೈನು, ಬೀಜ 3 ಫೀಟ್ ಆಗಲ್ಲ, ಡಬಲ್ ಲೈನ್ ಐತೆ, ಹಂಗಾಗಿ ಬೀಜ ಜಾಸ್ತಿ ಹೋಗಿದ್ದಾವೆ.
ಹಾಂ ಹಾಂ ಡಬಲ್ ಲೈನ್ ಸರ್. ಹಾಂ ಹಾಂ ಸರ್. ಹಂಗಾಗಿ ಬೀಜ
ಹೋದ ಸಲ 3 kg ಊರಿದೆ ಸರ್, ಈ ಸಲ 2 kg ಜಾಸ್ತಿ ಹೋಗಿದ್ದಾವೆ.
2 kg
ಡ್ರಿಪ್ ಮಾಡೋದ್ರಿಂದ, ಡಬಲ್ ಲೈನ್ ಮಾಡೋದ್ರಿಂದ ಜಾಸ್ತಿ ಹೋಗಿದೆ.
ಹಾಂ ಹಾಂ ಸರ್ ಗೊಬ್ಬರ ಹೆಂಗೆ ಮಾಡ್ತೀರಿ ಇದಕ್ಕೆ?
ಹಾಂ, ಗೊಬ್ಬರ ಡ್ರಿಪ್ ಮುಖಾಂತರ ಬಿಡ್ತೀವಿ ಸರ್, ಕೊಡ್ತೀವಿ.
ಡ್ರಿಪ್ ಮುಖಾಂತರ ಕೊಡ್ತೀರಿ ಸರ್? ಯಾವ ಥರ ಸರ್?
ಅದು ಇದು ಪೆಟ್ರೋಲ್ ಪಂಪ್ ಹಚ್ಚಿ ಡ್ರಿಪ್ಪಿನ ಮೋಟ್ರ್ ಚಾಲು ಮಾಡಿ ಕೊಡ್ತೀವಿ ಸರ್.
ಹ್ಞೂ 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 ಯಾವ್ಯಾವ ಕೊಡ್ತೀರಿ ಸರ್? 19
19 M45 ಅವು ಇದಾರೆ ಸರ್, ಗೊಬ್ಬರದ ಅಂಗಡಿಯಲ್ಲಿ ಕೇಳಿ ಅವ್ರ ಮುಖಾಂತರ ಅವ್ರು ಯಾವ ಕೊಡಂತಾರೆ ಅವ್ರು ಕೊಡ್ತೀವಿ.
ಹಾಂ ಹಾಂ ಅವ್ನು ಯಾವ ಏನು ಕೊಡ್ತಾರ ಹಾಂ ಕೊಡ್ತೀರಿ ಸರ್.
ಹ್ಞೂ
ಸರ್ ಇದು ನೀವು ಎಷ್ಟು ಇಳುವರಿ ಬರಂಗ ನೀವು ಹೋದ ಸರ 8 ರೀ.
ನೋಡ್ಬೇಕು ಸರ್, ಈಗ ಹೋದ ಸಲ 8 ಟನ್ ಅಂತ ತೆಗ್ದೀವಿ, ಈ ಸಲ ನೋಡ್ಬೇಕು ಸರ್, ಸ್ವಲ್ಪ ಜಾಸ್ತಿ ಬರ್ಬೋದಂತ.
ಹಾಂ ಈ ಸರ ಸರ್ ಕಾಮನ್ ಮೆಕ್ಕೆಜೋಳನ ನಾವು ಮಾರ್ಕೆಟ್ಗೆ ತೆನಿ ಮುರಿದು ಸೊಪ್ಪಿ ಕೊಯ್ದು ಅದ ರಾಟ್ಗೆ ಹಾಕ್ಸಿ ಕಳಿಸ್ತೀವಿ.
ಹ್ಞೂ ಎಲ್ಲ ರಗಳೆ ಐತೆ ಸರ್ ಅದು. ಹೌದು, ಇದು ಹಂಗಿಲ್ಲ ಸರ್, ಇದು 75 ದಿನದಲ್ಲಿ ಕಟಾವು ಆಗಿಬಿಡುತ್ತೆ, ಅವತ್ತೇ ಮಾರ್ಕೆಟ್ಗೆ ಹೋಗ್ಬಿಡುತ್ತೆ.
ಇದು ಸರ್ ಅವತ್ತು 75 ಮಾರ್ಕೆಟ್ಗೆ ರೀ ಎಲ್ಲ ಕಟ್ ಅಂದ್ರೆ ಬೀಜ ಊರ್ದು 75 76 ದಿನಕ್ಕೆ ಇಲ್ರಿ.
ಮಾರ್ಕೆಟ್ಗೆ ಸೀದಾ ಆ ಬೀಜ ಊರಿದ ದಿನ ಹಿಡಿದು 75 ದಿನ ಕಟಾವು ಆಗ್ಬಿಡುತ್ತೆ ಸರ್, ಕಟಾವು ಆಗ್ಬಿಡುತ್ತೆ.
ಹಾಂ
75 ದಿನದೊಳಗೆ ಮಾಲ್ ಮಾರ್ಕೆಟ್ಗೆ ಹೋಗ್ಬಿಡುತ್ತೆ.
ಹಾಂ ಹಾಂ ಸರ್.
ಹ್ಞೂ ಅವತ್ತೇ ಮುರಿದು ಅವತ್ತೇ ಮಾರ್ಕೆಟಿಗೆ ಕಳಿಸ್ಬಿಡ್ತೀವಿ.
ಓ
75 ಡೇಸ್ ಪೀಕ್ ಇದು, 75 ದಿನದ ಪೀಕ್
75 ದಿನ ಬೇಕು ಸರ್. ಸರ್ ಇದು ಏನು ರೇಟ್ ಹೆಂಗೆ ರೀ?
ಇದು. ರೇಟ್ ನಮ್ದು ಅಗ್ರಿಮೆಂಟ್ ಇರುತ್ತೆ ಸರ್. ಇದು ನಮ್ಮ ಡೀಲರ್ ಒಬ್ರು ಇದ್ದಾರೆ, ಅವ್ರ ಹತ್ರ ಉದ್ರಿ ತೊಗೊಂಡಿರ್ತೀವಿ.
ಹಾಂ ಹಾಂ
ನಗದಿ ತೊಗೊಂಡ್ರೆ ನಾವು ಹೇಳಿದ ರೇಟಿಗೆ ಅವ್ರು ಹೋಗ್ತಾರೆ.
ಹಾಂ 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 ಆಮೇಲೆ ಮಾರ್ಕೆಟ್ ನಿಮ್ಗೆ ಚಿಂತೆ ಇಲ್ಲಲ್ಲ ಸರ್, ಅವರ ಬಂದು ಓದ್ಬಿಡ್ತಾರಲ್ಲ, ಅಲ್ಲೆಲ್ಲ ಅಡ್ಡಾಡ್ಬೇಕು.
ನಾವು ಉದ್ರಿ ತೊಗೊಂಡಿವಿ ಸರ್, ಉದ್ರಿ ಮಾಡಿದ್ವಿ, ಅಗ್ರಿಮೆಂಟ್ ಇರುತ್ತೆ. ಅವರ ಬಂದು ಹೋಯ್ತಾರೆ, ನಮಗೆ ಮಾರ್ಕೆಟ್ ಏನು ಚಿಂತೆ ಇಲ್ಲ, ಇಲ್ಲಿ ಜಗದ ಮೇಲೆ ಬಂದು ಹೋಯ್ತಾರೆ.
ಹಾಂ ಹಾಂ ಚಿಂತೆ ಇರಲ್ಲ, ಇವಾಗ ಒಂದು ವಿಶ್ವಾಸ ಇರುತ್ತೆ ಅವ್ರ ಬಂದು ನಮ್ದು ನ್ಯಾಲ್ಗೆದೊಂದು ಮಾತು ವಿಶ್ವಾಸ ಸರ್.
ಹಾಂ, ಚಿಂತೆ ಅದೇ ವಿಶ್ವಾಸ, ಗಾಡಿ ಬಾಡಿಗೆ ಇರಲ್ಲ, ಕಮಿಷನ್ ಇರಲ್ಲ, ಏನಿರಲ್ಲ. ಅದೇ ಅದ್ರ ಮುಖಾಂತರ ನಾವು ಅಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ತೊಗೊಂಡು.
ಅಗ್ರಿಮೆಂಟ್ ಮಾಡ್ಕೊಂತೀವಿ ಸರ್. ಈಗ ಕಾಮನ್ ಮೆಕ್ಕೆಜೋಳ ಬೆಳೆದು ಈ ಮೆಕ್ಕೆಜೋಳಕ್ಕೆ ಏನು ವ್ಯತ್ಯಾಸ ಸರ್?
ಕಾಮನ್ ಮೆಕ್ಕೆಜೋಳ ಭಾಳ ಅದು ಇದೈತೆ ಸರ್, ಅದು ಕೆಲಸ ಐತೆ, ತ್ರಾಸ ಐತಿ.
ಹ್ಞೂ ಹ್ಞೂ
ಆಮೇಲೆ ಸ್ಟಾರ್ಟಿಂಗ್ ರೇಟ್ ಇರ್ತೈತಿ, ಬರ್ಬರ್ತಾ ರೇಟ್ ಇರಲ್ಲ.
ಹ್ಞೂ
ಇದು ಹಂಗಲ್ಲ ಸರ್, ಇದು ಒಂದೇ ಲೆವೆಲ್, ಒಂದೇ ಲೆವೆಲ್.
ಒಂದೇ ಸರ್. ಇದಕ್ಕೆ ಬರುವಂಥ ರೋಗ
ರೋಗಗಳು ಭಾಳ ಕಡಿಮೆ ಸರ್ ಅದಕ್ಕೆ. ನಾವು ನೋಡ್ಕೋಬೇಕು, ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಯಾವ್ಯಾವ ಬರ್ಬೋದು ಸರ್? ಲದ್ದಿ ಹುಳ ಒಂದು ಬರುತ್ತೆ ಸರ್.
ಲದ್ದೆೊಳಗೆ ಬರುತ್ತೆ ಸರ್, ವೈರಸ್ ಬರುತ್ತೆ ಲಾಸ್ಟ್ ತೆನೆ ಮೇಲೆ, ಅದನ್ನ ಮೇಂಟೈನ್ ಮಾಡ್ಬೇಕು ನಾವು.
ಹ್ಞೂ ಹ್ಞೂ ಅದೊಂದು ಎರಡು ಬಿಟ್ರೆ ಮತ್ತೆ ಏನೇನು ಬರಲ್ಲ.
ಬಿಟ್ಟರೆ ಮತ್ತೆ ಏನಿಲ್ಲ. ಒಂದು ಒಣರಿ ಅಂತ ಒಂದು ಬಂದಿದೆ ಸರ್ ಹೊಸದಾಗಿ, ಈಗ ನಮ್ಮಲ್ಲಿ ಬಂದಿಲ್ಲ, ಬೇರೆ ಕಡೆ ಎಲ್ಲ ಬಂದಿದೆ.
ಹ್ಞೂ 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 The wilt ಅಂತಾರಲ್ಲ ಅದ ಇರ್ಬೇಕಾ?
ವಿಲ್ಟ್ ಅದೇ ವಿಲ್ಟ್ ಅಂತ ಬಂದಿದೆ ಬೇರೆ ಕಡೆ ಎಲ್ಲ, ಇಲ್ಲಿ ನಮ್ಮೂರಲ್ಲಿ ಅಂತ ಇಲ್ಲ, ನೋಡ್ಬೇಕು ಸರ್.
ಹ್ಞೂ ಸರ್. ಹ್ಞೂ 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 ಸರ್ ಇದು ನಿಮ್ಮ ಅನುಭವ ಸರ್, ಲಾಭದ್ದು ನಷ್ಟದ್ದು ಎಷ್ಟು ಖರ್ಚು ಮಾಡ್ತೀರಿ ಎಕರೆಗೆ?
ಹ್ಞೂ ಹ್ಞೂ ಇದು ಲಾಭ, ಇದು ಒಳ್ಳೇದು ಸರ್.
ಎಷ್ಟು?
ಇದು ಎಕರೆಗೆ 15,000 ರಿಂದ 20,000 ಖರ್ಚು ಬರುತ್ತೆ ಸರ್.
ಹ್ಞೂ
ಒಂದು 30,000 ರಿಂದ 40,000 ರೂಪಾಯಿ ಉಳಿತೈತೆ ಸರ್
30,000 ರಿಂದ 40,000 ಪರ್ ಎಕರೆ.
ಪರ್ ಎಕರೆ ಉಳಿತೈತೆ ಸರ್.
ಹ್ಞೂ
ಮೆಕ್ಕೆಜೋಳ ಮಾಡೋದಕ್ಕಿಂತ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತಂತ.
ಹಾಂ ಕಾಮನ್ ಮೆಕ್ಕೆಜೋಳ ಬೆಳೆಯುತ್ತೆ.
ಕಾಮನ್ ಮೆಕ್ಕೆಜೋಳ ಮಾಡೋಕ್ಕಿಂತ ಅದು ಲೇಬರ್ ಚಾರ್ಜ್ ಜಾಸ್ತಿ ಆಗುತ್ತೆ.
ಹ್ಞೂ
ಅದು ರಾಶಿ ಮಿಷನೇ ಹಾಕ್ಸ್ಬೇಕು, ಮತ್ತು ಮಾರ್ಕೆಟ್ಗೆ ಹೋಗ್ಬೇಕು, ಅಲ್ಲಿ ಟೆಂಡ್ರ್ ಆಗ್ಬೇಕು, ಟೆಂಡ್ರ್ ಆಗೋ ತನಕ ಕಾಯ್ಬೇಕು.
ಹ್ಞೂ ಹ್ಞೂ
ಇದು ಹಂಗಲ್ಲ ಸರ್, ಅವತ್ತೇ ಕಟಾವಾಗಿ ಅವತ್ತೇ ಮಾರ್ಕೆಟ್ಗೆ ಹೋಗ್ಬೇಕು, ಮಾರ್ಕೆಟ್ಗೆ ಹೋಗ್ಬೇಕು.
ಅವತ್ತ ಮಾರ್ಕೆಟ್ ಬರುತ್ತೆ ಸರ್. ಸರ್ ಮಾರ್ಕೆಟ್ ಈಗ ಬೀಜ ಊರಿಂದ ಹಿಡಿದ್ರೆ ಮಾರ್ಕೆಟಿಂದ ಭಾಳ ಆಳ್ವಾರ ಅಂತೀರಾ ನೀವು ಇದು?
ಹ್ಞೂ ಹೌದು ಹೌದು ಸರ್, ಹೌದು ಹೌದು.
ಹ್ಞೂ ಹ್ಞೂ
ಇದನ್ನ ಮಾಡೋದು ಚಲೋ ಸರ್, ಅದನ್ನು ಮಾಡೋದಕ್ಕಿಂತ ಇದನ್ನ ಮಾಡ್ಬೇಕಂತ ನಾವು ಇದನ್ನ ಮಾಡಿ ಸರ್.
ಹ್ಞೂ ಹ್ಞೂ
ಹ್ಞೂ
ಸರ್, ಈಗ ಇದಕ್ಕೆ ಗೊಬ್ಬರ ಅಂಕರ್ ಅದನ್ನು ಇದ್ರಾಗ ಕೊಡ್ತೀರಿ ಸರ್?
ಈಗ ಸಣ್ಣದಿದ್ದಾಗ ಸರ ಕೈಲಿ ಹಾಕಿವಿ.
ಹ್ಮ್
ಈಗ ಏನ ಬೆಳೆ ಏನೋ ಸಣ್ಣದಿರ್ತಲ್ಲ ಸರ್, ಅವಾಗ ನಾವೇ ಹಾಕಿವಿ.
ಹಾಂ ಹ್ಮ್
ಈಗ ಹಾಕಕ್ಕಾಗಲ್ಲ, ಈಗ ಡ್ರಿಪ್ ಮುಖಾಂತರ ಕೊಡ್ಬೇಕು, ಕೊಡ್ಲೇಬೇಕು.
ಈ ಡ್ರಿಪ್ ಮುಖಾಂತರ ಕೊಡ್ತೀರಿ ಸರ್.
ಈಗ ಇದ್ರಾಗ ಹೋಗಕ್ಕಾಗಲ್ಲ ಗೊಬ್ಬರ.
ಸರ್, ಎಷ್ಟು ತಾಸು ಚಾಲು ಇಡ್ತೀರಿ ಡ್ರಿಪ್?
ಈ 3 ತಾಸು ರೀ, 3 ತಾಸಿಗೆ ಕ್ಲೋಸ್ ಆಗ್ಬಿಡುತ್ತೆ.
3 ತಾಸು. ಎಷ್ಟು ಎಕರೆ?
ಇದು 1.5 ಎಕರೆ ಸರ್.
1.5 ಎಕರೆ 3 ತಾಸು. ಎಷ್ಟು ಇಂಚ್ ನೀರು ಸರ್?
3 ತಾಸು, 2 ಇಂಚ್ ನೀರೇ ಸರ್ ಅದು ನಮ್ದು.
2 ಇಂಚ್ ನೀರು 3 ತಾಸು.
3 ತಾಸು ರೀ, 3 ತಾಸು, ಅದ್ರ ಮೇಲೆ ಬಿಡಲ್ಲ ಸರ್.
ಹ್ಞೂ ಹ್ಞೂ 2 ದಿನಕ್ಕೊಮ್ಮೆ, ಪ್ರತಿ 2 ಡೇಸ್.
ಮತ್ತು ಭಾಳ ತ್ಯಾವ ಆಗಿಬಿಡುತ್ತೆ. 2 ದಿನಕ್ಕೊಮ್ಮೆ ಬಿಡ್ತೀವಿ ರೀ, 2 ದಿನಕ್ಕೊಮ್ಮೆ 3 ತಾಸು, 2 ಡೇಸ್, 3 ತಾಸು ರೀ. ಅದು ಹರಿ ನೀರು ಮಾಡೋದಕ್ಕಿಂತ ಇದನ್ನ ಮಾಡೋದು ಒಳ್ಳೇದು ಸರ್.
ಹ್ಞೂ ನೀರು ಉಳಿತಾಯ ಆಗುತ್ತೆ.
ಆದ್ರೆ ಈ ಪೀಕ್ ಈ ಟೈಪ್ ಬರ್ತಿದ್ದಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಹರಿ ನೀರಾಗಿದ್ರೆ ಈ ಟೈಪ್ ಬರ್ತಿದ್ದಿಲ್ಲ. ಡ್ರಿಪ್ಗೆ ಅದಕ್ಕೆ ಚೆನ್ನಾಗಿ ಬಂದಿದೆ.
ಸರ್, ಇದನ್ನ ಯಾವ ಟೈಮ್ನಾಗ ಹಾಕಿದ್ರೆ ಚೆನ್ನಾಗಿರುತ್ತೆ?
ಯಾವಾಗಾದ್ರೂ ಹಾಕ್ಬೋದು ಸರ್ ಇದು.
ಅಲ್ಲ, ನಿಮ್ಗೆ ಒಳ್ಳೆ ಬೆಳೆ ಬರೋದು ಮುಂಗಾರಾಗ ಯಾವ ತಿಂಗಳ?
ಮುಂಗಾರಿಗೆ ಹಾಕ್ಬೇಕು ಸರ್. ಜೂನ್ ಒಳಗೆ ಹಾಕ್ಯಬೇಕು, ಜೂನ್ ಒಳಗೆ.
ಹ್ಞೂ ಒಟ್ಟು ಜೂನ್ಗೆ ಕಟಾವು.
ಜುಲೈ ಕಟಾವು ಆಗ್ಬಿಡ್ಬೇಕು.
ಏಪ್ರಿಲ್.
ಏಪ್ರಿಲ್ ಇಲ್ಲ ಮೇದಾಗ ಅಂತ ಬೀಜ ಊರ್ಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಮೇದಾಗ ಊರಿದ್ರೆ ಜೂನ್ ಜುಲೈದಾಗಂತ ಕಟಾವು ಆಗ್ಬಿಡುತ್ತೆ, ಕಟಾವು ಆಗ್ಬಿಡುತ್ತೆ.
ಕಟಾವು ಆಗ್ಬಿಡುತ್ತೆ.
ಅವಾಗ ಚೆನ್ನಾಗಿ ಬರುತ್ತೆ ಸರ್ ಇಳುವರಿ. ಮಳೆಗಾಲ ಇರುತ್ತಲ್ಲ, ಸ್ವಲ್ಪ ಮುಂಕಟ್ಟು ಚಲೋ ಬರ್ತಾವೆ.
ಹ್ಞೂ ಸರ್, ನೀವು ಹಿಂದೆ ಹಳೆ ಯಾವಾಗಾದ್ರೂ ಪಾಪ್ಕಾರ್ನ್ ಅಥವಾ ಸ್ವೀಟ್ ಕಾರ್ನ್ ಬಿಟ್ಟು ಕಾಮನ್ ಮೆಕ್ಕೆಜೋಳ ಬೆಳೆದಿರ?
ಹಾಂ, ಬೆಳಿತೀವಿ ಸರ್, ಬೆಳೆದ್ವಿ.
ಕಾಮನ್ ಮೆಕ್ಕೆಜೋಳ ಅಷ್ಟೇ ಬೆಳೆದಿರಿ, ಏನು ಪಾಪ್ಕಾರ್ನ್ ಬೆಳೆದಿರ?
ಪಾಪ್ಕಾರ್ನ್ ಬೆಳೆದಿಲ್ಲ.
ಇದೇ ಥರನ ಸಾಲಿನ ಸಾಲ ಅಂತರ ಇಟ್ಟು ಬೆಳೆದಿದ್ರ?
ಇಲ್ಲ, ಬೆಳೆದಿಲ್ಲ.
ಇಲ್ಲ.
ಈ ವರ್ಷ ಮಾಡಿದ್ವಿ ಸರ್, ಈ ವರ್ಷ ಮಾಡಿದ್ವಿ.
ಈ ವರ್ಷ ಒಂದು ಪ್ಲಾನ್ ಮಾಡ್ರಿ ಅಂದ್ರೆ ಎಲ್ಲಾರ ನೋಡಿದ್ದ?
ನಮ್ಮ ಅಣ್ಣಾರು ಮಾಡ್ಯಾರ ಸರ್ ಇಲ್ಲೇ ನಮ್ಮೂರಲ್ಲಿ ದ್ಯಾಮಣ್ಣಾರ್ ಅಂತಂದು, ಅವ್ರು ಮಾಡಿ ಅದನ್ನ ನೋಡ್ಕೊಂಡು ನಾವು ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ಅವ್ರಿಗೆ ಹೆಂಗ ಇಳುವರಿ ಬಂತಂತ ನಿಮ್ಗೆ?
ಚೆನ್ನಾಗಿ ಬಂದೈತೆ ಸರ್, ಅವ್ರು ಚಲೋ ಬಂದೈತೆ.
ಹ್ಞೂ ಎಕರೆಗೆ ಎಷ್ಟು ಬಂದಿರ್ಬೋದು ಸರ್?
ಇಲ್ಲ, ಅವ್ರದ್ದು 8ರಿಂದ 9 ಟನ್ ಬೆಳೆದಾರ.
ಅವರು 11 kg ಬೀಜಕ್ಕೆ 26 ಟನ್ ಕೊಟ್ಟರು.
11 kg ಬೀಜಕ್ಕೆ 26 ಟನ್ ಕೊಟ್ಟರು.
ನಾವೇ ಪರ್ಚೇಸ್ ಮಾಡಿದ್ವಿ,
26 ಟನ್ ಸರ್.
11 kg ಬೀಜ ಇವರೇ ಕೊಟ್ಟಿದ್ರು ಬೀಜ, ಪರ್ಚೇಸ್ ಮಾಡ್ಯಾರ, ಇವರೇ ಪರ್ಚೇಸ್ ಮಾಡ್ಯಾರ
ಹ್ಞೂ ಹಾಂ ಹ್ಞೂ
ಅದು ಮಿತಾಸ್ ಕಂಪ್ನಿದು ಹಾಕಿದ್ರು ಅವ್ರು.
ಅವರು. ಮಿತಾಸ್ ಕಂಪ್ನಿ ಸರ್ ಅದು, ಅಂದ್ರೆ ವಿಂಡಾಸ್ ಅಲ್ಲ, ಮಿತಾಸ್ ಅದು, ಮಿತಾಸ್.
ಹ್ಞೂ ಹ್ಞೂ ಮಿತಾಸ್. ಹ್ಞೂ ಹ್ಞೂ
ಅವರು ಬೀಜ ನಗದಿ ತಂದು ಊರಿದ್ರು, ಅವ್ರು ಇವರೇ ಪರ್ಚೇಸ್
11 kg ಬೀಜಕ್ಕೆ 26 ಟನ್ ನಾವೇ ಪರ್ಚೇಸ್ ಮಾಡಿದ್ವಿ.
ಓ, 26 ಟನ್ ಸರ್.
ಮಾಡಿದ್ರು. 11 kg
ಹೆಂಗೆ KG ಆಗಿದೆ? ಹೆಂಗೆ?
ಅದು 22 ರೂಪಾಯಿ ಖರೀದಿ ಮಾಡಿದ್ರು, 5 ಲಕ್ಷ ರೂಪಾಯಿ ಆಗೈತೆ. 5,70,000 ಚಿಲ್ಲರೆ, 72,000 ಆಗೈತೆ.
5 ಲಕ್ಷ 70.
72,000
72,000. ಅದು ಜೂನಲ್ಲಿ ಸ್ವಲ್ಪ ರೇಟ್ ಇತ್ತು ಅವ್ರು,
ಜೂನ್ನೇ ಖರೀದಿ ಮಾಡಿದ್ರು ಸರ್ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ರೇಟ್ ಡಿಮ್ಯಾಂಡ್ ಸಿಗ್ತಾವ್ರಿ.
ಅವಾಗ ಖರೀದಿ
ಅಂದ್ರೆ ಕ್ಯಾಶ್ ಮಾಡಿದ್ರು ಅವರು,
ಹ್ಞೂ ಹ್ಞೂ ಹ್ಞೂ
ಅವರು ಕ್ಯಾಶ್ ಮಾಡಿದ್ರು ಬೀಜ. ಹಂಗಾಗಿ ಮತ್ತೆ ಅವ್ರು ಅವಾಗ ರೇಟ್ ಇತ್ತು, ಮಾರ್ಕೆಟ್ ಏನಿರುತ್ತೆ ಅವತ್ತಿನ ರೇಟ್
ಮಾರ್ಕೆಟ್ ಇದ್ದಂಗೆ ಖರೀದಿ ಮಾಡಿದ್ರು.
ಹ್ಞೂ ಹ್ಞೂ
ಆ ರೇಟಿನ ಪ್ರಕಾರ ಖರೀದಿ ಮಾಡಿದ್ರು.
ಅದನ್ನ ನೋಡಿ ಖರೀದಿ ಮಾಡಿದ್ರು.
ಅದು ಅಗ್ರಿಮೆಂಟ್ ಅಲ್ಲ ಸರ್, ಅದು ಮಾರ್ಕೆಟ್.
ಅಗ್ರಿಮೆಂಟ್ ಅಲ್ಲ ಸರ್, ಅವ್ರು ನಗದಿ ಮಾಡ್ಕೊಂಡಿದ್ರು,
ಅದು ಅವ್ರಿಗೆ 1 ರೂಪಾಯಿ ಎಲ್ಲಿ ಜಾಸ್ತಿ ಸಿಗುತ್ತೆ ಅವ್ರಿಗೆ ಕೊಡ್ಬೋದು ಅವ್ರು.
ಕೊಡ್ಬೋದು ಅವ್ರು.
ಹ್ಞೂ
ಅವ್ರ ರೈತರ
ಕ್ಯಾಶ್ ಮಾಡಿದರೆ ಯಾರು 1 ರೂಪಾಯಿ ಜಾಸ್ತಿ ಕೇಳ್ತಾರೆ ಅವ್ರಿಗೆ ಪರ್ಚೇಸ್ ಮಾಡ್ಬೋದು.
ಹ್ಞೂ ಸರ್. ಹ್ಞೂ ಒಂದು ವಿಶ್ವಾಸದ ಮ್ಯಾಗ ಎಲ್ಲಿ ಉದ್ರಿತು
ಪರ್ಚೇಸ್ ಮಾಡ್ಬೋದು.
ಇಲ್ಲ ಇಲ್ಲ ಇಲ್ಲ, ಕ್ಯಾಶ್
ಅಂತಾರೆ.
ಉದ್ರಿ ಇಲ್ರಿ, ಅದು ಕ್ಯಾಶ್ ಮಾಡ್ಕೊಂಡಿದ್ರು ಅವ್ರು,
ಮಾಡಿರ್ತಾರೆ ವಿಶ್ವಾಸದ ಮೇಲೆ ಮಾಡ್ಬೋದು.
ಹ್ಞೂ
ಅಂದ್ರೆ ಅದಕ್ಕೆ ಪ್ರತಿಫಲ ಸಿಗಲ್ಲ ಅವ್ರಿಗೆ.
ಹಾಂ
ಈ ಕ್ಯಾಶ್ ಯಾವ ಕಾರಣಕ್ಕೆ ಮಾಡ್ತಾರಪ್ಪ ಅಂದ್ರೆ ನನಗೆ 1 ರೂಪಾಯಿ ಜಾಸ್ತಿ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ರೈತ ಮಾಡ್ತಾನೆ.
ಸರ್, ಈಗ ಒಂದ್ಸರಿ ನೀವು ಅಗ್ರಿಮೆಂಟ್ ಒಂದು ಬಾಯಿ ಮಾತಿಂದ ಇರ್ಬೋದು, ಇಲ್ಲಿ ರೈತರಿಗೆ 11 ರೂಪಾಯಿ ಅಂತ ಹೇಳ್ತೀರಿ ಸರ್ ಒಂದು ಕೆಜಿಗೆ.
ರೈತ ಕ್ಯಾಶ್ ಮಾಡ್ತಾನ.
ಬೈ ಚಾನ್ಸ್ ಇಲ್ಲಿ 8-9 ರೂಪಾಯಿ ಬಿದ್ದರೆ ನಿಮಗೆ ಲಾಸ್?
ಅದೇ 11 ರೂಪಾಯಿ ತಗುತ್ತೆ.
ಅದೇ 11 ರೂಪಾಯಿ ತಗೊಂತಾರೆ, ಅದೇ ವಿಶ್ವಾಸ.
ಅದೇ 11 ರೂಪಾಯಿ ಕೊಡ್ಲೇಬೇಕ್ರಿ, ಕೊಡ್ಲೇಬೇಕು
2 ರೂಪಾಯಿ kg ಆದ್ರೂ ಅದೇ 11,
ಹ್ಞೂ
11 ರೂಪಾಯಿ.
50 ರೂಪಾಯಿ kg ಆದ್ರೂ ಅದೇ 11 ಕೊಡ್ಬೇಕು ರೈತ.
ಹ್ಞೂ
ಹಂಗಿರ್ತದೆ.
ಹಂಗಿರ್ತದೆ.
ಬಟ್ ಹಂಗಾಗಿ ರೈತರ ಅಗ್ರಿಮೆಂಟಿಗೆ ಬರ್ತಾರೆ.
ಅಗ್ರಿಮೆಂಟ್ ಅಂದ್ರೆ ಅಗ್ರಿಮೆಂಟ್ ಬರ್ತಾರೆ, ಹೌದು.
ಅಗ್ರಿಮೆಂಟ್ ಇಲ್ಲ ಅಂತಂದ್ರೆ ಕ್ಯಾಶ್ ಮಾಡಿರ್ತಾರಲ್ರಿ, ಅದು ಮಾರ್ಕೆಟ್ ಹೆಂಗ್ ಇರ್ತೈತೆ, 5 ರೂಪಾಯಿ ಇದ್ರೆ 6 ರೂಪಾಯಿ 7 ರೂಪಾಯಿ ಕೇಳ್ತಾರೆ.
ಹಾಂ ಸರ್. ಹ್ಞೂ.
50 ಎತ್ತಪ್ಪ ಅಂತಂದ್ರೆ 1 ರೂಪಾಯಿ ಹೆಚ್ಚು ಕಡಿಮೆ.
ಓ, ಹಾಂ.
1 ರೂಪಾಯಿ ಹಾಕಿ ಕೊಡ್ತಾರೆ, ಜಾಸ್ತಿ ಹಾಕಿ ಕೊಡ್ತಾರೆ. ಹಂಗೇನು ಇದು ಮಾಡಲ್ಲ. ರೇಟ್ ಬಿದ್ದಾಗ ಮತ್ತೆ ಏನು ಮಾಡೋಕ್ಕಾಗಲ್ಲ.
ಅನಿವಾರ್ಯ ಸರ್. ನೋಡ್ರಿ ಸ್ನೇಹಿತರೆ, ಇದು ಅವರು ಡ್ರಿಪ್ ಮುಖಾಂತರ ಅದು ಸಾಲಿಂದ ಸಾಲು 3 ಫೀಟ್, ಗಿಡದಿಂದ ಗಿಡಕ್ಕೆ ಕೇವಲ ಅರ್ಧ ಫೀಟ್ನಲ್ಲಿ 2 ಸಾಲು. ಅಂದ್ರೆ ಈ ಎಲ್ಲವೂ ಎಕರೆಗೆ 2 ಕೆಜಿ ಅಥವಾ 3 ಕೆಜಿ ಬೀಜ ಇವರು ಬಿತ್ತನೆ ಮಾಡಿದ್ರೆ, ಇವರು ಎಕರೆಗೆ 4 ಕೆಜಿವರೆಗೆ, 5 ಕೆಜಿವರೆಗೆ ಇವತ್ತು ನಾಟಿ ಮಾಡ್ರೆ ಸುತ್ತಿ ಇದು ಒಳ್ಳೆ ಇಳುವರಿ ಬರ್ತಂತಾರ.
5 ಕೆಜಿ.
ಸುಮಾರು 8ರಿಂದ 10 ಟನ್ವರೆಗೆ ನಮಗೆ ಬರೋ ಸಾಧ್ಯತೆ. ಏನು ಬರಲಿ ಅಂದ್ರೆ ಎಕರೆಗೆ 8 ಟನ್ ಅಂತಾರ. ಅದು ಉಳಿದಂಥದ್ದಾದ್ರೆ ಎಕರೆಗೆ 5 ಅಥವಾ 6 ಟನ್ ಅಂದ್ರೆ ಫ್ಲಡ್ನ ನೀರು ಬಿಟ್ಟಿದ್ದು. ಇದು ಡ್ರಿಪ್ನ್ಯಾಗ ನೀರು ಕಡಿಮೆ, ನಾವು ಗೊಬ್ಬರನ ಅದ್ರಾಗ ಕೊಡ್ತೀವಿ. ಮತ್ತೆ ನಮ್ಗೆಲ್ಲ ರೀತಿಯ 2 ದಿವ್ಸಕ್ಕೊಮ್ಮೆ 2 ಇಂಚು ನೀರು, ನಾವು 2 ದಿವ್ಸಕ್ಕೊಮ್ಮೆ ಬರೀ 3 ತಾಸು ನೀರು ಬಿಡ್ತೀವಿ, ಅಷ್ಟೇ ನೀರು ಸಾಕು ಅಂತ ಹೇಳ್ತಾರೆ. ಈ ಸಾಲಿಂದ ಸಾಲ ಅಂತರ ಮತ್ತು ಈ ಪಾಪ್ ಸ್ವೀಟ್ ಕಾರ್ನ್ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಓಕೆ.